Hi guys, welcome back to our channel.
Fujukaju Stories.
Yes, ಇವತ್ತು ಉಲ್ಟಾ, ನಾನು ಹಾಯ್ ಹೇಳುದು, ಅವಳು Fujukaju Stories ಹೇಳುದು. ಸೊ ಇವತ್ತು ನಾವೊಂದು ಡಿನ್ನರ್ ಡೇಟಿಗೆ ಬಂದಿದ್ದೇವೆ. ಚಿಪೋಟ್ಲೆ ಡಿನ್ನರ್ ಅಂತೆ. ಚಿಪೋಟ್ಲೆ ಅಂದರೆ ಎಂತ ಅಂತೇಳಿ ಗೊತ್ತಿಲ್ಲ ಆಯ್ತು ಇಷ್ಟವರೆಗೆ. ಈಗ ಸಹ ಗೊತ್ತಿಲ್ಲ, ನಾನು ಗೂಗಲ್ ಸಹ ಮಾಡಿ ನೋಡಲಿಲ್ಲ. ನನ್ನ ಹೆಂಡತಿ ಹೇಳಿದ್ಲು ಒಳ್ಳೆ ಇರ್ತದೆ ಒಳ್ಳೆ ಇರ್ತದೆ ತಿಂದು ನೋಡಿ, ಗೂಗಲೆಲ್ಲ ಮಾಡಿಬಿಡಿ, ಅಲ್ಲಿ ಹೋದ್ಮೇಲೆ ನೋಡಿ ಅಂತ ಹೇಳಿ. ನಿಮಗೆಲ್ಲ ಗೊತ್ತಿರ್ಬೋದು ಗೈಸ್, ಬಟ್ ನಂಗಂತೂ ಚಿಪೋಟ್ಲೆ ಅಂದರೆ ಎಂತ ಗೊತ್ತಿಲ್ಲ ಆಯಿತು. ನೋಡುವ ಚಿಪೋಟ್ಲೆ ಅಂದರೆ ಎಂತ ಹೇಳಿ. ಬನ್ನಿ ಹೋಗುವ. ಇದೇ ರೆಸ್ಟೋರೆಂಟ್ ನೋಡಿ, ತೋರಿಸ್ತೇನೆ ನೋಡಿ. ರೆಸ್ಟೋರೆಂಟ್ ಹೆಸರೇ Chipotle Mexican Grill. Okay, so ಬನ್ನಿ ಹೋಗುವ ಒಳಗೆ. ಚಿಪೋಟ್ಲೆ ಅಂದರೆ ಎಂತ ಹೇಳಿ. ಹಾಂ, ಹಲೋ ಮೇಡಮ್, ಚಿಪೋಟ್ಲೆ ಅಂದರೆ ಎಂತ ಹೇಳಿ ಒಳಗೆ ಹೋಗಿ ನೋಡಬೇಕಾ ಅಥವಾ ನೀವು ಹೇಳ್ತೀರಾ ಇಲ್ಲಿ ಆದರೂ?
ಬೇಡ, ನೀವು ಒಳಗೆ ಬಂದು ನೋಡಿ.
ಓಕೆ, let's see, ಹೋಗುವ.
ನಾನು ಕೇಳಿದ್ ಮಾತ್ರ, ಹೋಗುದು ಫಸ್ಟ್ ಟೈಮ್ ಅದಕ್ಕೆ.
ಓಕೆ ಓಕೆ, ನೀನು ಸಹ ಫಸ್ಟ್ ಟೈಮ್ ತಿನ್ನೋದು ಹಾಗಾದರೆ?
ಹೌದು.
Okay, let's see.
But I heard ಅಂದ್ರೆ ಒಳ್ಳೆ ಇರ್ತದೆ. ನಾನೀಗ ಚಿಕ್ಪೋಟ್ಲೆಗೆ ಕರ್ಕೊಂಡು ಬಂದಿದ್ದೇನೆ.
ಹೌದು
ಹೋಪ್ಫುಲಿ ಸರಿ ಇರ್ತದೆ, ಯಾಕಂದ್ರೆ ನಾನು ಜನ ಹೇಳಿದ್ ಮಾತ್ರ ಕೇಳಿರೋದು, ಟ್ರೈ ಮಾಡಲಿಲ್ಲ.
ಹೌದು, ಹಾಗೆ ನಿಮಗೆ ಸಹ ಎಲ್ರಿಗೂ ಚಿಪೋಟ್ಲೆ ಅಂದರೆ ಎಂತ ಹೇಳಿ ತೋರಿಸುವ ಅಂತೇಳಿ ಒಂದು ಉತ್ಸಾಹ ಆಯಿತು ನನಗೆ.
ಸೊ
ನಾನು ಸಹ ಒಂದು ಎಕ್ಸೈಟೆಡ್ ಆದೆ, ಚಿಪೋಟ್ಲೆ ನೋಡುವ ಹಾಗಾದರೆ ಅಂತೇಳಿ.
ಹೌದು, ನಮಗೆ ಸಹ ಕೆನಡಕ್ಕೆ ಬಂದ್ಮೇಲೆ ಗೊತ್ತಾಗಿದೆ ಇಲ್ಲಿದು ಬ್ರ್ಯಾಂಡ್
ಹೌದೌದು ಹೌದು, ನನಗೆ ಕೆನಡಕ್ಕೆ ಬಂದ ಮೇಲೆ ಸಹ ಗೊತ್ತಿಲ್ಲ ಆಯಿತು. ನಾನು ಬಂದು ಎರಡು ವರ್ಷ ಆಯಿತು, <laughs> ಎರಡು ವರ್ಷ ಜಾಸ್ತಿ ಆಯಿತು. ಬಟ್ ನನಗೆ ಇವತ್ತು ಗೊತ್ತಾಗಿದ್ದು. ಕೇಳಿದ್ದೆ ಆ್ಯಕ್ಚುಲಿ, ಹೌದೌದು ಕೇಳಿದ್ದೆ, ಬಟ್ ಅದೇ ಇವತ್ತು ನೋಡುವ ಎಂತ ಅಂತೇಳಿ ನಿಮಗೆಲ್ಲ ತೋರಿಸ್ತೇನೆ, ನೀವು ನೋಡಿ, ನಿಮಗೂ ಒಂದು ಇನ್ಫಾರ್ಮೇಷನ್ ಸಿಗ್ತದೆ ಚಿಪೋಟ್ಲೆ ಅಂತೇಳಿ ಉಂಟು ಹೇಳಿ.
ಅಲ್ವಾ?
ಮಂಗಳೂರು ಅಥವಾ ಕರ್ನಾಟಕ ಸೈಡ್ ಇರ್ಬೋದು, ನೀವು ಹೋಗಿ ತಿನ್ನಿ, ಒಳ್ಳೇದಿದ್ದರೆ ನಾವು ಲಾಸ್ಟಲ್ಲಿ ಫೀಡ್ಬ್ಯಾಕ್ ಕೊಡ್ತೇವೆ. ಓಕೆ, let's go, first order ಮಾಡು.
ಹೌದು. A little. That is spicy, no? The
ನೋಡಿ ಗೈಸ್, ಇದೆ ಚಿಪೋಟ್ಲೆ ಬೌಲ್ ಅಂತೇಳಿ. ಇದರಲ್ಲಿ ರೈಸ್, ಬಾಯ್ಲ್ಡ್ ರೈಸ್ ಅಥವಾ ವೈಟ್ ರೈಸ್ ಹಾಕಿ ಅದರ ಮೇಲೆ ಸುಮಾರು ಬಗೆ ಏನೆಲ್ಲ ಹಾಕಿದ್ದಾರೆ. ಎಂತ ಹಾಕಿದ್ದಾರೆ ನಂಗೆ ಗೊತ್ತಿಲ್ಲ, ಪೂಜಿತಾನ ಹತ್ರ ಕೇಳುವ.
ನಂಗೆ ಗೊತ್ತಿರೋದು ಮಾತ್ರ ಹೇಳ್ತೇನೆ.
ಓಕೆ, ಹಾಂ ಹಾಂ
ಫಸ್ಟ್ ರೈಸ್ ಹಾಕಿದ್ರು, ಅದಾದ್ಮೇಲೆ ಬೀನ್ಸ್, ಅದಾದ್ಮೇಲೆ ಕಾರ್ನ್, ಅದಾದ್ಮೇಲೆ ಯಾವುದು ಮೀಟ್ ಅಂತ ನಾವು ಚಿಕನ್ ತಗೊಂಡೆವು, ಅದಾದ್ಮೇಲೆ ಮೇಯೋನೇಸ್, ಅದಾದ್ಮೇಲೆ ಗ್ವಾಕಮೋಲೆ ಅಂತ ಇದು ಅವಕಾಡೋದು ಮಾಡುದು ಅದು.
ಹಾಂ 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 ಓಕೆ,
ಮತ್ತೆ ಇದು ಮೆಕ್ಸಿಕನ್ ರೆಸ್ಟೋರೆಂಟ್ ಆಗಿದ್ರಿಂದ ಇದು ಒಂದು ಸಾಲ್ಸಾ ಅಂತ ಹಾಕ್ತಾರೆ.
ಹಾಂ
ಸೊ ಅದು ಈರುಳ್ಳಿ ಟೊಮೆಟೊದೆಲ್ಲ, ಸೊ ಅದು.
ಹ್ಞೂ
ಮತ್ತೆ ಇದು ಸ್ಪೈಸಿ ಸಾಸ್, ಇದು ಚೀಸ್, ಆಮೇಲೆ ಇದು ಲೆಟಸ್.
ಓಕೆ, ಹಾಂ, ಓಕೆ.
ಮತ್ತೆ ನಾವೊಂದು ಜ್ಯೂಸ್ ತಗೊಂಡೆವು.
ಸೊ ಟೇಸ್ಟ್ ಮಾಡಿ ಹೇಳ್ತೀಯಾ ಹೇಗೆ ಉಂಟಂತ, ಅಥವಾ ಮತ್ತೆ ಒಟ್ಟಿಗೆ ಟೇಸ್ಟ್ ಮಾಡಿ ಹೇಳುವನ?
ಆ, ಒಟ್ಟಿಗೆ ಟೇಸ್ಟ್ ಮಾಡಿ ಹೇಳುವನಾ?
ಓಕೆ. ಸೊ ನೋಡಲಿಕ್ಕೆ ಯಮ್ಮಿ ಕಾಣ್ತಾ ಉಂಟು ಗೈಸ್, ಬಟ್ ಹೇಗುಂಟು ನಂಗೆ ಗೊತ್ತಿಲ್ಲ. ಒಳಗೆ ಚಿಕನ್ ಮಾತ್ರ ನನ್ನ ಫೇವ್ರೆಟ್, ಬಾಕಿ ಎಲ್ಲ ಇದು ಗಾಸ್ ಪೋಸ್ ಉಂಟು ಇದರಲ್ಲಿ. <laughs> ಸೊ ನೋಡುವ ಹೇಗೆ ಆಗ್ತದೆ ಅಂತ. ಇದಕ್ಕೆ ಏನು ಇದಲ್ಲ, ಎಂತ ಹೇಳಿದ್ದು?
ಬೀನ್ಸ್.
ಗ್ರೀನ್ ರಾಜ್ಮಾ.
ರಾಜ್ಮಾ.
ಹ್ಞೂ, ರಾಜ್ಮಾ ಒಂಥರ ಮಿಕ್ಸ್ಚರ್ ಆಫ್ ಎಂತ ಹೇಳ್ತಾರೆ, ಮೆಕ್ಸಿಕನ್ ಇಂಡಿಯನ್ ಎಲ್ಲ ಉಂಟು ಇದ್ದಾಗೆ ಉಂಟು. ರೈಸ್ ಎಲ್ಲ ತಿನ್ನುವಾಗ ಇಂಡಿಯನ್ ಥರ ಉಂಟು, ಅದರೊಟ್ಟಿಗೆ ಮೆಕ್ಸಿಕನ್ ಅಮೇರಿಕನ್ ಎಲ್ಲ ಮಿಕ್ಸ್ಚರ್, ಇಡೀ ವರ್ಲ್ಡ್ ಒಂದು ಪ್ಲೇಟಿಗೆ ಹಾಕಿಟ್ಟಾಗೆ ಉಂಟು ಗೈಸ್.
ಹೌದು, ಎಲ್ಲದರದ್ದು ಸಜ್ಜಿಗೆ ಬಜ್ಜಿ.
ಹಾಂ
ಕಾರ್ನು ಹಾಕಿದಾರಲ್ಲ, ಸೊ ಅದಕ್ಕೆ ಸ್ವಲ್ಪ ಸ್ವೀಟ್ನೆಸ್ ಬರ್ತಾ ಉಂಟು.
ಹೌದು.
ಬಟ್ ಪೋರ್ಷನ್ ನಿಮ್ಗೆ ಹೇಗೆ ಅನಿಸ್ತು?
ಹ್ಞೂ
ಪೋರ್ಷನ್ ತುಂಬ ಅನಿಸ್ತದ?
ಕ್ವಾಂಟಿಟಿ ತುಂಬ ಉಂಟು, ಲೈಕ್ ಹೆವಿ ಉಂಟು ಕ್ವಾಂಟಿಟಿ.
ಹಾಂ, ಪ್ರೈಸ್?
ಆ್ಯಂಡ್ ಇದು ರೈಸ್ ಸ್ವಲ್ಪ ಹಾಕಿದ್ದಾರೆ, ಬಟ್ ಹಾಂ ಪ್ರೈಸ್ ಎಷ್ಟು?
ಅಲ್ಲ ಅಲ್ಲ ಪ್ರೈಸ್ ಪ್ರೈಸ್ ಟೋಟಲ್ ನಮಗೆ ಮೂವತ್ತೈದು ಆಯ್ತು.
ತರ್ಟಿ ತರ್ಟಿ ಫೈವ್ ಮೂವತ್ತೈದು ಡಾಲರ್ಸ್ ಏನಾಯ್ತು. ಸೊ ಮೇ ಬಿ ಫಿಫ್ಟೀನ್ ಇರ್ಬೋದು ಗೈಸ್, ಫಿಫ್ಟೀನ್ ಸಿಕ್ಸ್ಟೀನ್ ಇರ್ಬೋದು ಒಂದಕ್ಕೆ, ಡಾಲರ್ಸಲ್ಲಿ ಹೇಳ್ತಿದ್ದೇನೆ ನಾನು.
ಹ್ಞೂ,
ಸೊ ಹ್ಞೂ
ಬಟ್ ಗುಡ್ ನೋ, ಅಂದರೆ ತುಂಬ ಹಸಿವಾದಾಗ.
ಹ್ಞೂ ನಮಗೆ ತುಂಬ ಹಸಿವಾಗಿತ್ತು ಆ್ಯಕ್ಚುಲಿ. ಸೊ ಇಷ್ಟು ಕ್ವಾಂಟಿಟಿ ಸಿಕ್ಕುವಾಗ I think finish ಮಾಡ್ಬೋದು ಆ್ಯಂಡ್ ತುಂಬ ಹೊಟ್ಟೆ ಫುಲ್ ಆಗ್ತದೆ ನಮಗೆ.
ಹೌದು, ನನ್ನ ಗಂಡ ನೋಡುವಾಗಲೇ ಹೇಳ್ತಿದ್ರು, ಅಲ್ಲ ಎಷ್ಟಾಗ್ತಿದ್ದಾರೆ ಎಷ್ಟಾಗ್ತಿದ್ದಾರೆ, ನಮ್ಗೆ ತಿನ್ಲಿಕ್ಕೆ ಆಗ್ತದ ಅಂತ.
ಸೊ ಇದು ಕಂಪ್ಲೀಟ್. ಹ್ಞೂ ಹೌದು
ಸೊ ತುಂಬ ಕ್ವಾಂಟಿಟಿ ಅಂತ ಕಾಣ್ತದೆ.
ಹೌದು, ತುಂಬ ಕ್ವಾಂಟಿಟಿ ಹಾಕಿದ್ದಾರೆ. ಸೊ ನಾವು ಇದನ್ನೆಲ್ಲ ಫಿನಿಶ್ ಮಾಡಿ ನಿಮಗೆ ನಿಮ್ಮ ಹತ್ರ ನಿಮಗೆ ಲಾಸ್ಟಿಗೆ ಫೀಡ್ಬ್ಯಾಕ್ ಹೇಳ್ತೇನೆ.
ಹ್ಮ್,
ಇನ್ನು ಆ್ಯಕ್ಚುಲಿ ಫುಲ್ ಮಿಕ್ಸ್ ಮಾಡಲಿಲ್ಲ, ನಾನು ಸೈಡಿಂದ ತಿಂತಿದ್ದೇನೆ, ಬಟ್ ಫುಲ್ ಮಿಕ್ಸ್ ಮಾಡಿ ಲಾಸ್ಟಿಗೆ ರಿಸಲ್ಟ್ ಆ್ಯಂಡ್ ಹೇಗಿತ್ತು ಎಲ್ಲ ಹೇಳ್ತೇನೆ. ಓಕೆ ಗೈಸ್, ಇಲ್ಲಿ ನೋಡಿ, ಎರಡು ಬೌಲು ಸಹ ಖಾಲಿಯಾಗಿ ಕುತ್ಕೊಂಡಿದೆ. ಇಲ್ಲಿ ಒಬ್ಬರು ತಿಂದು ತಿಂದು ಸುಸ್ತಾಗಿ ಕುತ್ಕೊಂಡಿದ್ದಾರೆ.
ಹೊಟ್ಟೆ ಒಡೆದು ಹೋಗ್ತದೆ ಅಷ್ಟು ಫುಲ್ ಆಗಿದೆ.
ಹೌದು, ಹೆವಿ ಕ್ವಾಂಟಿಟಿ ಇತ್ತು, ಆದರೂ ಹೇಗೋ ಮಾಡಿ ಫಿನಿಶ್ ಮಾಡಿದ್ವಿ. ಫುಡ್ ವೇಸ್ಟ್ ಮಾಡಬಾರ್ದು ಅಂತ. ಇಲ್ಲಿ ನೋಡಿ, ಒಂದಗಳ ಅನ್ನ ಸಹ ಬಿಡಲಿಲ್ಲ ನಾವು.
ಫಸ್ಟ್ ಟೈಮ್ ಚಿಪೋಟ್ಲೆ ತಿಂದ ಎಕ್ಸ್ಪೀರಿಯನ್ಸ್ ಹೇಗೆ ಅನ್ಸ್ತು?
ಚಿಪೋಟ್ಲೆ ಅವರಿಗೆ ದೊಡ್ಡ thank you. ಒಳ್ಳೆ ಅನಿಸಿತು ತುಂಬ, ಅಂದರೆ ಹಸಿವಿದ್ದದಕ್ಕಿಂತ ಗೊತ್ತಿಲ್ಲ, ಬಟ್ ಟೇಸ್ಟ್ ಸಹ ತುಂಬ ಇಷ್ಟ ಆಯಿತು. ತುಂಬ ಇತ್ತಲ್ಲ ಕ್ವಾಂಟಿಟಿ, ಸೊ ನನಗೆ ಹೊಟ್ಟೆ ಗಟ್ಟಿಯಾಗಿ ಹೊಟ್ಟೆ ಒಡೆಯುವಷ್ಟು ತಿಂದಿದ್ದೇನೆ.
ತುಂಬಾನೇ ಇತ್ತು. ಅಂದರೆ ಆ್ಯಕ್ಚುಲಿ ಅಷ್ಟು ಹಸಿವಿಲ್ಲದೆ ನೀವು ಬಂದರೆ ಜಾಸ್ತಿ ಆಗ್ತದೆ ಖಂಡಿತ.
ಜಾಸ್ತಿ ಆಗ್ತದೆ.
ಇಬ್ಬರು ಒಂದು ತಗೊಳ್ಳೋದು ಒಳ್ಳೆಯದು. ತುಂಬ ಕ್ವಾಂಟಿಟಿ ಉಂಟು, ಇಬ್ಬರು ಶೇರ್ ಮಾಡಿ ತಿನ್ಬೋದು, ಅಷ್ಟು ಕ್ವಾಂಟಿಟಿ ಉಂಟು. ಮತ್ತು ಒಟ್ಟಿಗೆ ಡ್ರಿಂಕ್ಸ್ ತಗೊಂಡ್ರೆ ಅಂತೂ ಲೈಕ್ ಹೆವಿ ಆಗ್ತದೆ ಹೊಟ್ಟೆ.
ಹೌದು, ಇಲ್ಲಿಗೆ ಮೂಕು ಮುಟ್ಟ ಅಂತಾರೆ ನಮ್ದ್ರಲ್ಲಿ, ಮೂಕು ಮುಟ್ಟ ಬರ್ಕೊಂಡು.
ಹೌದು ಹೌದು, ಅದಕ್ಕೆ ಸೊ ಯಾ ಬಟ್ ಟೇಸ್ಟ್ ಸಹ ಒಳ್ಳೆದಿತ್ತು. ಎಲ್ಲ ಮಿಕ್ಸ್ ಮಾಡಿ ಆ, ಅನ್ನದೊಟ್ಟಿಗೆ ಅನ್ನ ಸಾಂಬಾರ್ ಅನ್ನ ಪದಾರ್ಥ ಹೀಗೆ ತಿನ್ನುವುದಲ್ಲ, ಸೊ ಅನ್ನದೊಟ್ಟಿಗೆಲ್ಲ ಇದು ಮಿಕ್ಸ್ ಮಾಡಿ ಆ, ಒಳ್ಳೆ ಅನಿಸಿತು. ಚಿಕನ್ ಸಹ ಖುಷಿ ಆಯಿತು ಆ್ಯಕ್ಚುಲಿ.
ಹಾ, ಗ್ರಿಲ್ಡ್ ಚಿಕನ್ ಕೊಟ್ಟಿದ್ದು.
ಹೌದು, ಇನ್ನೊಂದೆಂತ ಹೇಳಿದರೆ, ನಾವಿಬ್ರು ಆ್ಯಕ್ಚುಲಿ ಈಗ ನಾನು ಇವಳ ಹತ್ರ ಕೇಳಿದೆ, ಅಂದರೆ ಇದು ಇಂಡಿಯಾದಲ್ಲೆಲ್ಲ ಉಂಟಾ ಇದು, ಯಾಕಂದ್ರೆ ನಾನು ಕೇಳಲೇ ಇಲ್ಲ ಇಷ್ಟೊರೆ ಚಿಪೋಟ್ಲೆ ರೆಸ್ಟೋರೆಂಟ್ ಇಷ್ಟೊರೆ ಕೇಳಲಿಲ್ಲ ಅಂತ.
ಹೌದು,
ಅವಳಿಗೆ ಸಹ ಗೊತ್ತಿಲ್ಲ ಅಂತ ಹೇಳಿದ. ಅದಕ್ಕೆ ನಾನು ಸ್ವಲ್ಪ ರಿಸರ್ಚ್ ಮಾಡಿ ನೋಡಿದೆ ಮೊಬೈಲಲ್ಲಿ. ನೋಡುವಾಗ ಇಂಡಿಯಾದಲ್ಲಿ ಇನ್ನೂ ಬರಲೇ ಇಲ್ಲ ಅಂತೆ. ನಂಗೆ ಗೊತ್ತಿಲ್ಲ ಈಗ ಈಗ ಬಂದಿದೆ ಅಂತ, ಗೂಗಲ್ ಅಪ್ಡೇಟ್ ಆಗಿದೆ ಇಲ್ಲೋ ಗೊತ್ತಿಲ್ಲ. ಬಟ್ ಗೂಗಲಲ್ಲಿ ಹೇಳ್ತದೆ ಇಂಡಿಯಾದಲ್ಲಿ ಇನ್ನೂ ಬರಲಿಲ್ಲ. ಇವರು ಫ್ರಾಂಚೈಸ್ ಲೈಕ್ ನಲ್ವತ್ತು ಪ್ಲಸ್ ಕಂಟ್ರೀಸಲ್ಲಿ ಉಂಟಂತೆ, ಬಟ್ ಇಂಡಿಯಾದಲ್ಲಿ ಇನ್ನೂ ಬರಲಿಲ್ಲ. ಸೊ ಯಾರಾದರೂ ಇನ್ವೆಸ್ಟರ್ಸ್ ಇದ್ದರೆ, ಇನ್ವೆಸ್ಟ್ ಮಾಡಲಿಕ್ಕೆ ಥಿಂಕ್ ಮಾಡ್ತಿದ್ರೆ ನೋಡಿ, ಯೋಚನೆ ಮಾಡಿ.
ಯೋಚನೆ ಮಾಡಿ.
ಚಿಪೋಟ್ಲೆ ಒಳ್ಳೆ ಉಂಟು, ಕ್ಲಿಕ್ ಆಗ್ತದೆ. ಈಗ ನಾವು ಇಲ್ಲಿ ಬಂದು ಕುತ್ಕೊಂಡಾಗ ನಾವು ಒಂದು ಹತ್ತು ಹದಿನೈದು ಜನ ಬಂದು ಹೋಗುದು, ಮತ್ತೆ ಡೋರ್ ಡ್ಯಾಶ್ ಇದು ಊಬರ್ ಪಾರ್ಸೆಲ್ ಊಬರ್ ಈಟ್ಸ್ ಸುಮಾರು ಹೋಯ್ತು.
ಎಷ್ಟು ಪಾರ್ಸೆಲ್ ಎಷ್ಟು, ಹೌದು,
ಸೊ ಒಳ್ಳೆ ನಡೀತಾ ಉಂಟು, ಟೇಸ್ಟ್ ಸಹ ಒಳ್ಳೆ ಉಂಟು, ತುಂಬ ಒಳ್ಳೆ ಉಂಟು. ಆ, ಹೀಗೆ ನಾರ್ಮಲ್ ರೆಸ್ಟೋರೆಂಟಿಗೆ ಹೋಗಿ ತಿನ್ನೋದಕ್ಕಿಂತ ಇಲ್ಲಿ ಜಸ್ಟ್ ಹೀಗೆ ಒಂದು ಹದಿನೈದು ಡಾಲರ್ ಕೊಟ್ಟಿದ್ದು ತಿನ್ನೋದು, ಹೊಟ್ಟೆ ಸಹ ಗಟ್ಟಿ ಆಗ್ತದೆ.
ಫುಲ್ ಆಗ್ತದೆ.
ಸೊ ಇಂಡಿಯಾಲಿ ಯಾರಾದರೂ ಹಾಕ್ಲಿಕ್ಕಿದ್ರೆ ಹಾಕಿ, ಒಳ್ಳೆಯದು ಅಲ್ಲ.
ನಾನು ಸಹ ಫಸ್ಟ್ ಟೈಮ್ ತಿಂದಿದ್ದು, ಸೊ ನಾನು ಸಹ ಇಮ್ಯಾಜಿನ್ ಮಾಡಿರ್ಲಿಲ್ಲ. ನಾನು ಮತ್ತೆ ನಿನ್ನೆನೆ ಆ್ಯಕ್ಚುಲಿ ಗೂಗಲ್ ಮಾಡಿದ್ದೆ, ಇವತ್ತು ಹೋಗ್ಬೇಕಂತ ನಾನು ಎಣಿಸಿದ್ದೆ ಅಲ್ಲ, ಸೊ ನಿನ್ನೆ ಗೂಗಲ್ ಮಾಡಿ ನೋಡಿದ್ದೆ ಮೆನು ಎಲ್ಲ. ಸೊ ನಾನು ಎಣಿಸಿದೆ ಇದು ಬೌಲ್ ತಗೊಳ್ಳುವ ಅಂತ. ತುಂಬ ಒಳ್ಳೆಯದು, ವೆರಿ ಫಿಲ್ಲಿಂಗ್.
ಓ ಯಾ, ಇನ್ನು ಬೇರೆ ಬೇರೆದ್ರಲ್ಲಿ ಕೊಡ್ತಾರಲ್ಲ,
ಹಾಂ, ಇನ್ನೊಂದು ಬರೀಟೋ ಉಂಟು, ಇನ್ನೊಂದು ಟ್ಯಾಕೋಸ್ ಉಂಟು, ಇನ್ನೊಂದು ಸ್ಯಾಲೆಡ್ ಉಂಟು. ಸೊ ನಾಲ್ಕು ವೆರೈಟಿ ಇವರದ್ರಲ್ಲಿ ಬರ್ತದೆ.
ಅದರಲ್ಲೂ ಮಾಡಿ ಕೊಡ್ತಾರೆ. ಹ್ಮ್ ಹೌದು.
ಸೊ ನಾವು ತಕೊಂಡಿದ್ದು ಇಬ್ಬರು ಸಹ ಬೌಲ್ ತಕೊಂಡಿದ್ದು.
ಆ್ಯಂಡ್ ನಾನೀಗ ಹೌದು, ಮೋಸ್ಟ್ಲಿ ನೈಂಟಿ ಪರ್ಸೆಂಟ್ ಎಲ್ಲ ಅದೇ ಬೌಲೇ ತಗೊಳ್ಳುದೇನೋ.
ತುಂಬ ಹಸಿವಾಗಿತ್ತಂತ, ಬಟ್ ಇದು ಜಾಸ್ತಿ ಆಯ್ತು.
ಯಾಕಂದ್ರೆ ಈಗ ನಾವು ಇಲ್ಲಿ ಕುತ್ಕೊಂಡಾಗ ಹೌದು, ನಮ್ಮ ಎದುರೇ ಒಂದು ಎರಡು ಮೂರು ಜನ ಕುತ್ಕೊಂಡ್ರು, ಸೊ ಅವ್ರು ಸಹ ಎಲ್ಲ ಬೌಲೇ ತಗೊಂಡ್ರು, ಕ್ವಾಂಟಿಟಿ ಜಾಸ್ತಿ ಇರ್ತಲ್ಲ ಹಾಗೆ.
ಹ್ಮ್, ಕ್ವಾಂಟಿಟಿ ಜಾಸ್ತಿ ಸಿಗ್ತದೆ ಮತ್ತೆ. ಹೌದು ಹೌದು.
ಸೊ ಯಾ, ಓವರ್ ಆಲ್ ಚಿಪೋಟ್ಲೆ ಬಗ್ಗೆ ನಿಮ್ಮ ತನಕ ಮಾಹಿತಿ ನಾವು ತಲುಪಿಸಿದ್ದೇವೆ. ಆ್ಯಂಡ್ ಬಟ್ ಅನ್ಫಾರ್ಚುನೇಟ್ಲಿ ಇಂಡಿಯಾಲಿ ಇಲ್ಲ, ಸೊ ನೀವು ಹೇಗೆ ಟೇಸ್ಟ್ ಮಾಡ್ತೀರಿ ಗೊತ್ತಿಲ್ಲ. ಮುಂದಕ್ಕೊಂದಿನ ಫ್ಯೂಚರಲ್ಲಿ ಇಂಡಿಯಾಕ್ಕೆ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡ್ಬೋದು. Superb superb superb. ಹಾಗೆ
ಸೊ ಇದಾಯ್ತು ನಮ್ಮ ಫಸ್ಟ್ ಚಿಪೋಟ್ಲೆ ಬಂದು ತಿನ್ನುವ ಎಕ್ಸ್ಪೀರಿಯನ್ಸ್.
ಚಿಪೋಟ್ಲೆ ಡಿನ್ನರ್ ಡೇಟ್. ಏ ನಂಗೆ ಆ್ಯಕ್ಚುಲಿ ಇಲ್ಲ ಇಲ್ಲ ಒಂದು ನಿಮಿಷ ಒಂದು ನಿಮಿಷ, ನಂಗೆ ಇನ್ನೊಂದು ಹೇಳಬೇಕು.
ಬಟ್
ಇಲ್ಲಿ ಡ್ರಿಂಕ್ಸ್ ಎಂತ ಹೇಳಿ, ಇಲ್ಲಿ ಅಂದರೆ ಇಲ್ಲಿ ಚಿಪೋಟ್ಲೆ ಹೇಳಿ ಅಲ್ಲ, ಎಲ್ಲ ಕಡೆ ಸಹ ಇಲ್ಲಿ ಈಗ ನಾವು ಮೋಸ್ಟ್ಲಿ ನೈಂಟಿ ನೈನ್ ಪರ್ಸೆಂಟ್ ಈಗ ನಾವು ಯಾವುದು ಸಬ್ವೆ ಹೋಗ್ಬೋದು ಅಥವಾ K F C ಹೋಗ್ಬೋದು, ಎಲ್ಲಿ ಹೋದ್ರು ಮೆಕ್ಡಿ ಹೋದ್ರೂ ಇಲ್ಲಿ ಹೇಗೆ ಹೇಳಿದರೆ ಡ್ರಿಂಕ್ಸ್ ಉಂಟಲ್ಲ, ಇದು ಎಂತ ನಾವು ಕುಡಿತೇವೆ, ಸ್ಪ್ರೈಟ್ ಆಗಿರ್ಬೋದು, ಪೆಪ್ಸಿ, ಥಮ್ಸ್ ಅಪ್, ಎಂತ ಸಹ ಇರಲಿ, ಅದನ್ನೆಲ್ಲ ಒಂದು ಇದರಲ್ಲಿ ಡ್ರಿಂಕ್ಸ್ ಅದು ಮಿಷಿನಲ್ಲಿ ನಾವು ನಾವೇ ತುಂಬಿಸಿ ಕುಡಿಲಿಕ್ಕೆ.
ಮೋಸ್ಟ್ಲಿ ಹೌದು, ಕೆ F C, ಮೆಕ್ಡಿ. ಹೌದು
ಸೊ ಇದೊಂದು ಅವರು ಒಂದು ಇದು ಕೊಡ್ತಾರೆ ಖಾಲಿ ಕಂಟೈನರ್, ನಾವು ಅದಕ್ಕೆ ಹಾಕಿ ಕುಡಿಲಿಕ್ಕೆ.
ಒಂದು ನೀವು ಇದು ತಗೊಂಡ್ರೆ ಎಂತ ಒಂದು ಮೂರ್ನಾಲ್ಕು ಡಾಲರ್ ಎಂತ ಸ್ಪೆಂಡ್ ಮಾಡ್ತೀರಲ್ಲ, ಮತ್ತೆ ನೀವು ಎಷ್ಟು ಬೇಕಾದ್ರೂ ಫಿಲ್ ಮಾಡಿ ನೀವು ಕುಡಿತಾ ಇರ್ಬೋದು, ಅನ್ಲಿಮಿಟೆಡ್. ಇದಕ್ಕೂ ಇದಕ್ಕೆ ವಾಪಸ್ ಎಕ್ಸ್ಟ್ರಾ ಪೇ ಮಾಡಲಿಕ್ಕಿಲ್ಲ. ಎಲ್ಲ ಆಲ್ಮೋಸ್ಟ್ ಎಲ್ಲ ಇದರಲ್ಲಿ ಔಟ್ಲೆಟಲ್ಲಿ ಹೀಗೆ ಇರ್ತದೆ. ಸೊ ಅದು ತೋರಿಸ್ತೇನೆ ನಿಮಗೆ ನಾನು ಆ ಮೆಷಿನ್ ಹೇಗಿರ್ತದೆ ಅಂತೇಳಿ. ನಾವೀಗ ವಾಪಸ್ ಫಿಲ್ ಮಾಡ್ತಾ ಇದ್ದೇವೆ, ಮನೆಗೆ ಹೋಗುವ ಸ್ವಲ್ಪ ಕುಡ್ಕೊಂಡು ಹೋಗುವ ಅಂತೇಳಿ. ಸೊ ತೋರಿಸ್ತೇವೆ ಅದಂತ. ಮತ್ತೆ ವಿಡಿಯೋ ಎಂಡ್ ಮಾಡ್ತೇವೆ, ನಿಲ್ಲಿ ನೋಡಿ.
ಬನ್ನಿ ನೋಡುವ.
ಬೇರೆ ಬೇರೆ ಜ್ಯೂಸ್ ಇಟ್ಟಿದಾರಲ್ಲ, ಇದನ್ನು ಸಹ ನಾವೇ ಫಿಲ್ ಮಾಡಿ ಕುಡಿಲಿಕ್ಕೆ. ಅದೇ ಥರ ಇಲ್ಲಿ ನೋಡಿ, ಪೆಪ್ಸಿ, ಕೊಕೊ ಕೋಲಾ, ಫ್ಯಾಂಟಾ ಎಲ್ಲ ಉಂಟು. ಸೊ ಇದನ್ನು ಹೀಗೆ ನಮಗೆ ಎಂತ ಕೊಡ್ತಾರಲ್ಲ ಎಂಪ್ಟಿ ಇದನ್ನು, ಅದನ್ನು ನಾವು ಫಿಲ್ ಮಾಡಬೇಕು. ನೋಡಿ ಹೇಗೆ ಫಿಲ್ ಮಾಡಿ ತೋರಿಸ್ತೇನೆ.
ಇದನ್ನು ಹೀಗೆ ದೂಡಿದ್ರೆ ಆಯ್ತು ಹಿಂದೆ.
ನೋಡಿ ಹೀಗೆ ದೂಡಿದ್ರೆ ಆಯ್ತು.
ಐಸ್ ಬೇಕಾದ್ರೆ ಐಸ್ ಹಾಕೊಳ್ಬೋದು. ನಾನು ಖಾಲಿ ಒಂದು
ಐಸ್ ಹಾಕೊಂಡು ನಮಗೆ ಬೇಡ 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 ಬೇಡ. ಅಯ್ಯೋ ಐಸ್ ಹಾಕಿದ್ಲು ಗೈಸ್. ಅಲ್ಲಿ ಹೊರಗೆ ಆಲ್ರೆಡಿ ಹೊರಗೆ ಹಾ, ಇಲ್ಲಿ ಫ್ರೀಸ್ ಆಗುವಷ್ಟು ಕೋಲ್ಡ್ ಉಂಟು, ಮೂರು ಡಿಗ್ರಿ ಉಂಟು. ಐಸ್ ಹಾಕ್ತಿದ್ದಾಳೆ ಅದರೊಟ್ಟಿಗೆ. ಓಕೆ ಪರವಾಗಿಲ್ಲ. ಸೊ ಸಾಕಂತ
ನಾನು ಅವರಿಗೆ ತೋರಿಸ್ಲಿಕ್ಕೆ ಹಾಕಿದ್ದು ಐಸ್, ಆಕ್ಚುಲಿ ನಂಗೆ ಬೇಡ.
ಬಟ್ ಹಾಕಿ ಆಯ್ತು, ಕುಡಿಬೇಕು ನಾವು, ಅವ್ರು ಬಂದು ಕುಡಿಯುವುದಿಲ್ಲ ಗೈಸ್, ನೀವು ಬಂದು ಕುಡಿಯುವುದಿಲ್ಲ, ನಾವು ಕುಡಿಲಿಕ್ಕೆ. ಬಟ್ ನನ್ನ ಹೆಂಡತಿ ನಿಮಗೋಸ್ಕರ ಐಸ್ ಹಾಕಿದಾಳೆ. ಸೊ ಇದು ಇದೆ. ಸೊ ಇದು ನೀವು ಈ ಮಿಷಿನಲ್ಲಿ ಎಂತ ಉಂಟಲ್ಲ, ಅನ್ಲಿಮಿಟೆಡ್ ನೀವು ತುಂಬಿಸಿ ಕುಡಿತಾ ಇರ್ಬೋದು. ಒಂದ್ಸಲ ಇದು ತಕೊಂಡ್ರೆ ಫಸ್ಟ್ ಟೈಮ್ ಪೇ ಮಾಡಬೇಕು, ಮತ್ತೆ ಪೇ ಮಾಡಲಿಕ್ಕಿಲ್ಲ. ಸೊ ಇದೇ ಇಲ್ಲಿದೊಂದು ಸ್ಪೆಷಾಲಿಟಿ ನಿಮ್ಮೆಲ್ಲರಿಗೆ ತಿಳಿಸಿದ್ದೇವೆ. ಹೇಗೆ ಅನಿಸಿತು ಕಮೆಂಟ್ಸಲ್ಲಿ ಹೇಳಿ. ಎಸ್, ಸೊ ಈಗ ನಾವು ವಿಡಿಯೋ ಎಂಡ್ ಮಾಡ್ತಿದ್ದೇವೆ. ನೋಡಿದ್ರಲ್ಲ ಇಲ್ಲಿದು ಮಿಷಿನ್ ಬಗ್ಗೆ ಸಹ ಒಂದು ಡ್ರಿಂಕ್ಸ್ ಬಗ್ಗೆ ಸಹ ಇನ್ನೊಂದು ಇನ್ಫಾರ್ಮೇಶನ್ ಕೊಟ್ಟು.
ಹೌದು,
ಸೊ ನಿಮಗೆಲ್ಲ ಹೇಗೆ ಅನಿಸಿತು?
ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ, ಮತ್ತೆ subscribe ಮಾಡಲಿಕ್ಕೆ ಮರಿಬೇಡಿ ಆಯ್ತಾ?
ಎಸ್ ರೈಟ್. ಆ್ಯಂಡ್ ಕಮೆಂಟಲ್ಲಿ ಹೇಳಿ ನಿಮಗೆ ಹೇಗೆ ಅನಿಸಿದಂತ. ಇನ್ನು ಮುಂದೆ ನಾವು ವಿಡಿಯೋ ಮಾಡಲಿಕ್ಕೆ ನಮಗೆ ಹೆಲ್ಪ್ ಆಗ್ತದೆ, ಸಪೋರ್ಟ್ ಬರ್ತದೆ, ಇನ್ಸ್ಪಿರೇಷನ್ ಸಿಗ್ತದೆ. So yeah, thank you, see you in next video.